ಇಷ್ಟು ವೈರಾಗ್ಯ ಬೇಡ ಅಂತ ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ ಸಲಹೆ ಕೊಡ್ತೀನಿ. ಇಷ್ಟು ಬೇಗ ವೈರಾಗ್ಯ ತಾಳಬೇಡಿ, ಇನ್ನೂ ವಯಸ್ಸಿದೆ ನಿಮಗೆ. ಸಿದ್ದರಾಮಯ್ಯನವರ ಅಷ್ಟು ಈಸಿಯಾಗಿ ತಗೊಂಡಿದ್ರು ಅವರು. ಸಿದ್ದರಾಮಯ್ಯನ ಟೇಕ್ it ಗ್ರ್ಯಾಂಟಿಗೆ ತಗೊಂಡಿದ್ರು. D K Shivakumar take it grant, ನಾನು ಹೇಳಿದ ತಕ್ಷಣ ಬಿಡ್ತಾರೆ, ನಾನು ಹೋಗಿ ಸಿಂಹಾಸನದ ಮೇಲೆ ಕೂತ್ಕೊಂಡ್ಬಿಡ್ಬೇಕು ಅಂತ. ಸಿದ್ದರಾಮಯ್ಯ ಬಿಡೋ ಮಗ ಅಲ್ಲ ಅನ್ನೋದನ್ನು ತೋರಿಸ್ಬಿಟ್ಟಿದ್ದಾರೆ. ಅದಕ್ಕೆ ಏನೇನು ಬೇಕೋ ಗಾಳ ತಾಳ ಎಲ್ಲ ಹಾಕೋಕ್ಕೆ ಒಂದು ಸೆಟಪ್ ಮಾಡ್ಕೊಂಬಿಟ್ಟಿದ್ದಾರೆ. ಅದರಿಂದ ಡಿ ಕೆ ಶಿವಕುಮಾರ್ಗೆ ಟೈಮ್ ಸರಿ ಇಲ್ಲ, ಈಗ ಟೈಮ್ ಸರಿ ಇಲ್ಲ. ಯಾಕೋ ರಾವಗಾಲ ಇದ್ದಂಗಿದೆ. ಸ್ವಲ್ಪ ಜಾತಕರೆಲ್ಲ ನೋಡ್ಕೊಂಡು ನಮ್ಗೆ ಹೇಳಿದ್ರಲ್ಲ ಗಿಣಿಶಾಸ್ತ್ರ ಕೇಳೋಕ್ಕೆ, ನಮ್ಗೆ ಕೇಳಿ ಏನೇ ಆಗ್ಬೇಕಾಗಿಲ್ಲ ನಮಗೆ, ನಾವು ವಿರೋಧ ಪಕ್ಷದಲ್ಲಿದ್ದೀರಿ. ಗಿಣಿಶಾಸ್ತ್ರ ಕೇಳಬೇಕಾಗಿರೋದು ನೀನಪ್ಪ, ಹೋಗಿ ಗಿಣಿಶಾಸ್ತ್ರನೋ ಯಾವುದೋ ಶಾಸ್ತ್ರ ಕೇಳು, ಒಳ್ಳೆ ಟೈಮ್ ನೋಡ್ಕೊಂಡು ಒಳ್ಳೆ ಬಾಣ ಬಿಡು ಅನ್ನೋ ಸಲಹೆಯನ್ನು ನಾನು ಕೊಡ್ತೀನಿ. ಇವತ್ತು ಕಸ ಗುಡ್ಸೋಕ್ಕೂ ಮಿಷನನ್ನು ತಗೊಂತಾ ಇದ್ದಾರೆ. ಕಸ ಗುಡಿಸುವಂಥ ಯಂತ್ರ, ಕಸ ಗುಡಿಸುವ ಯಂತ್ರ. ಆ ಕಸ ಗುಡಿಸೋ ಯಂತ್ರದಲ್ಲೂ ಲೂಟಿಯ ತಂತ್ರವನ್ನು ಮಾಡಿದ್ದಾರೆ. ಕಸ ಗುಡಿಸೋ ಯಂತ್ರದಲ್ಲಿ ಲೂಟಿ ಹೊಡೆಯೋ ತಂತ್ರವನ್ನು ಮಾಡಿದ್ದಾರೆ. ಇವತ್ತು ಆರುನೂರ ಹದಿಮೂರು ಕೋಟಿ ತೆರಿಗೆದಾರರ ಹಣ ಆ ಕಸ ಗುಡಿಸುವಂಥ ಲಾರಿಗಳು ಎರಡೂವರೆ ಕೋಟಿ ರೂಪಾಯಿ ಕೊಟ್ಟು ತಗೊಂತಾ ಇದ್ದಾರೆ. ಅದಕ್ಕೆ ಮೇಂಟೆನೆನ್ಸ್ ಚಾರ್ಜು ಅದು ಇದರ ನೂರ ಹದಿನೈದು ಕೋಟಿ. ನಾವು ಲೆಕ್ಕ ಹಾಕಿದ್ರಿ, ಒಂದು ವಾಹನಕ್ಕೆ ಒಬ್ಬ ಡ್ರೈವರ್ಗೆ ಮೂವತ್ತು ಸಾವಿರ ಸಂಬಳ, ಒಬ್ಬ ಹೆಲ್ಪರ್ಗೆ ಇಪ್ಪತ್ತು ಸಾವಿರ ಸಂಬಳ, ಒಂದು ತಿಂಗಳಿಗೆ ಡೀಸೆಲ್ ಒಂದು ಲಕ್ಷ ಐವತ್ತು ಸಾವಿರ, ಒಂದು ತಿಂಗಳ ವಾಹನ ನಿರ್ವಹಣೆಗೆ ಮೂರು ಲಕ್ಷ, ಎಲ್ಲ ಸೇರಿಸ್ತು ಐದು ಲಕ್ಷ ಆಗ್ತದೆ. ಎಲ್ಲ ಸೇರಿಸ್ತು ಅಂದರೆ ಇವ್ರು ಕೊಟ್ಟಿರೋ ಅಮೌಂಟ್ ಏನಿದೆ ಅದರಲ್ಲಿ ಇಷ್ಟು ಲಾರಿಗಳನ್ನು ಪರ್ಚೇಸ್ ಮಾಡಿಬಿಟ್ಟು ಇನ್ನೂ ಹಣ ಉಳಿತೈತೆ. ಇವ್ರು ಬಾಡಿಗೆಗೆ ತಗೊಂತ ಇರೋದು, ಬಾಡಿಗೆಗೆ ತಗೊಂಡು ಮೇಂಟೆನೆನ್ಸು ಕಾರ್ಪೊರೇಷನ್ ಮಾಡ್ಬೇಕಂತೆ. ಬಾಡಿಗೆಗೆ ಲಾರಿ ಕೊಡ್ತಾರೆ, ಕಸ ಗುಡಿಸೋ ಲಾರಿ, ಮೇಂಟೆನೆನ್ಸು ಕಾರ್ಪೊರೇಷನ್ ನೋಡಿ ಮಾಡಬೇಕು. ಆರುನೂರ ಹದಿನೆಂಟು ಕೋಟಿ ಇವ್ರಿಗೆ ಜೋಬಿಗೆ ಕೊಡಬೇಕು. ನಾವೇ ಪರ್ಚೇಸ್ ಮಾಡಿದ್ರೆ ಅದನ್ನು ಮುನ್ನೂರ ಎಂಟು ಕೋಟಿಯಲ್ಲೇ ಮುಗ್ದೋಗ್ತದೆ. ನಾವೇ ಪರ್ಚೇಸ್ ಮಾಡಿಬಿಟ್ರೆ ಎಲ್ಲ ವೆಹಿಕಲ್ಲೇ ಸ್ವಂತದ್ದಾಗೋತತೆ. ಯಾ ಐದು ವರ್ಷ ಆದಮೇಲೆನೋ ಏಳು ವರ್ಷ ಆದಮೇಲೆ ವಾಪಸ್ ಕೊಡಬೇಕು ಆ ವೆಹಿಕಲ್ಲು. ಅದು ಬದಲು ಪರ್ಚೇಸ್ ಮಾಡ್ರೆ ಮುನ್ನೂರ ಎಂಟು ಕೋಟಿ ಕೊಟ್ಬಿಟ್ರೆ ನಾವೇ ಪರ್ಚೇಸ್ ಮಾಡ್ಬೋದು. ಆದರೆ ಆರುನೂರ ಹದಿಮೂರು ಕೋಟಿ ಕೊಡ್ತಾ ಇದ್ದಾರೆ ಇವರು. ಮೇಂಟೆನೆನ್ಸ್ ಚಾರ್ಜ್ ನಮ್ಮದೇ.
ಯಾವ ಟ್ಯಾಕ್ಸ್ ಪೇಯರ್ಸ್ ಹಣ ಲೂಟಿ ಹೊಡೆಯೋದಕ್ಕೆ ಕಾಂಗ್ರೆಸ್ ಅವರು ಯಾವ ರೀತಿ ಸ್ಕೀಮ್ಗಳ ಹಾಕಿದ್ದಾರೆ ಅಂತ ಇದರಿಂದ ಅರ್ಥ ಆಗ್ತದೆ. ಇದು ಲೂಟಿ ಹೊಡೆಯುವಂಥ ಸ್ಕೀಮು. ಇದು ಈಗಾಗಲೇ ಒಂದು ತಜ್ಞರ ಸಮಿತಿ ನೇಮಕ ಆಗಿತ್ತು, ಇದಕ್ಕೋಸ್ಕರ ಹಿಂದೆನೇ ನೇಮಕ ಆಗಿತ್ತು ತಜ್ಞರ ಸಮಿತಿ. ಆ ಸಮಿತಿ ವರದಿ ಕೊಟ್ಟಿದೆ, ಇದು ಒಳ್ಳೇದಲ್ಲ, ತಗೊಳಂಗಿದ್ರೆ ಪೂರ್ತಿ ಪರ್ಚೇಸ್ ಮಾಡಿಬಿಡಿ, ನಿಮ್ಗೆ ಒಂದು ಬೇಕಾ, ಐದು ಬೇಕಾ, ಐವತ್ತು ಬೇಕಾ, ಹಂತ ಹಂತವಾಗಿ ನಿಮ್ಮ ಹತ್ರ ದುಡ್ಡು ಎಷ್ಟಿದೆ ಅದ್ರ ಮೇಲೆ ಪರ್ಚೇಸ್ ಮಾಡ್ಕೊಂಡು ಹೋಗಿ. ಆ ವರದಿಯನ್ನು ಮೂಲೆಗೆ ಬಿಸಾಕ್ಬಿಟ್ರು. ಇವರೇ ಒಬ್ಬ ಇಂಜಿನಿಯರ್ನ ನೇಮಕ ಮಾಡಿದ್ರು, ಅವನಿಗೆ ಹೇಳ್ಕೊಟ್ರು ಇದು ಫೀಸಿಬಲ್ ಅಲ್ಲ, ಪರ್ಚೇಸ್ ಮಾಡಿದ್ರೆ ಫೀಸಿಬಲ್ ಅಲ್ಲ, ಬಾಡಿಗೆಗೆ ತಗೊಂಬಿಟ್ರೆ ಡಬಲ್ ದುಡ್ಡು ಕೊಟ್ಬಿಡೋಣ ಅವ್ರಿಗೆ, ಪರ್ಚೇಸ್ ಮಾಡಿದ್ರೆ ಮುನ್ನೂರೆಂಟು ಕೋಟಿ ಕಮಿಷನ್ ಕಡಿಮೆ ಸಿಗ್ತೈತೆ, ಟೆಂಡರ್ ಕೊಟ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ರೆ ಆರುನೂರ ಹದಿನೆಂಟು ಕೋಟಿ ಸಿಗುತ್ತೆ, ದುಪ್ಪಟ್ಟು. ಅದಕ್ಕೆ ಈಗ ಬಾಡಿಗೆಗೆ ತಗೊಳ್ಳೋ ಅಂತ ಇದು. ಅದಕ್ಕೆ ಸರ್ಕ್ಯುಲರು ಕೂಡ ಕೊಟ್ಬಿಟ್ಟಿದ್ದಾರೆ ನೋಡಿ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿ ಇದು, ಆಡಳಿತಾತ್ಮಕ ಅನುಮೋದನೆ ಇದು, ಕಾಪಿ ಆರ್ಡರ್ ಕಾಪಿ ಇಲ್ಲ.
ಇದನ್ನ ನಿನ್ನೆ ಅಂದ್ರೆ ಕಳೆದ ವಾರದ ಕ್ಯಾಬಿನೆಟ್ ಸಭೆಯಲ್ಲಿ ನಿರ್ಣಯ ಮಾಡಿದ್ರು.
ಹೌದು,
ಈ ವಿಚಾರ ಏನಂತಂದ್ರೆ ಅವ್ರಿಗೆ ಕನ್ಫ್ಯೂಷನ್ ಇದೆ. ಯಾಕಂದ್ರೆ ಏಳು ವರ್ಷ ಅಂತಂದ್ರೆ ಮುಂದೆ ಅಧಿಕಾರಕ್ಕೆ ಬರೋರ್ದು ಸೇರಿಸಿ ಇವರೇ ಟೆಂಡರ್ ಕೊಡ್ತಿದ್ದಾರೆ ಅನ್ನೋಂಥದ್ದು ಕೂಡ ಇದ್ರಲ್ಲಿ ಆರೋಪ ಇದೆ. ಅವ್ರ ಅಧಿಕಾರ ಅವಧಿ.
ಅವ್ರದ್ದೆಲ್ಲ ಅದೇ ಸ್ಕೀಮ್ ತಾನೇ. ಈಗ ಕಸ ಕಸ ಗುಡ್ಸೋದನ್ನು ಬೇರೆ ತಂದಿದ್ದಾರೆ, ಅದು ಮೂವತ್ತು ವರ್ಷಕ್ಕೇನೋ ತರ ಕೊಟ್ಟಿದ್ದಾರೆ ಅದನ್ನ. ಅಂದ್ರೆ ಈ ನೈಟ್ ಟರ್ಮ್ ಯಾವ ಯಾವ ಬರ್ತಾನೋ ಅವನು ಇವನ್ ಅವ್ರ ಅವ್ರ ಮನೆ ಇವ್ರ ಮನೆ ಕಾಂಗ್ರೆಸ್ ಅವ್ರ ಮನೆ ಕಸ ಗುಡ್ಸ್ಕೊಂಡಿರ್ಬೇಕು ಅವರು. ಅದು ಒಂದು ಸ್ಕೀಮ್ ಐತೆ, ಕಸ ಗುಡ್ಸೋದು ಅದು ಒಂದು ಸ್ಕೀಮ್ ಇಟ್ಕೊಂಡಿದ್ದಾರೆ, ಅದು ತತ್ತಾ ಇದ್ದಾರೆ. ಯಾವ್ದು ಆಂಧ್ರ ಕಂಪನಿಗೆ ಕೊಡ್ತಾ ಇದ್ದಾರೆ ಅದು. ಹಾ, ಮೂವತ್ತು ವರ್ಷಕ್ಕೆ. ಅಂದ್ರೆ ಇನ್ನು ಆರು ಟರ್ಮ್ ಯಾವನ ಯಾವನ್ ಬರ್ತಾನೋ ಅವ್ರು ಇವ್ರ ಮನೆ ಕಸ ಹೊಡ್ಕೊಂಡಿರ್ಬೇಕು, ಆ ಸ್ಕೀಮ್ ಅದು. ಇದು ಇನ್ನ ಗೌರ್ಮೆಂಟ್ ಆರ್ಡ್ರ್ ಇಲ್ಲಿದೆ ನೋಡಿ, ಗೌರ್ಮೆಂಟ್ ಆರ್ಡ್ರ್ ಕೊಡ್ತಾ ಇದ್ದೀನಿ ನಿಮಗೆ. ಆರ್ಡ್ರ್ ಓಡಿಸಿದ್ದಾರೆ, ಕ್ಯಾಬಿನೆಟಲ್ಲಿ ಅನುಮೋದನೆ ಆಯಿತು, ಆಗಲೇ ಆರ್ಡ್ರ್ ಕೂಡ ಇಶ್ಯೂ ಮಾಡಿದ್ದಾರೆ. ಫಾಸ್ಟ್ ಇದ್ದಾರೆ, ಭಾಳ ಫಾಸ್ಟಾಗಿದ್ದಾರೆ. ಇದು ಬೆಂಗಳೂರು ಜನತೆಗೆ ಮಾಡಿದಂಥ ದ್ರೋಹ ಇದು. ಫಸ್ಟು ಕಸ ಹಾಕೋಕ್ಕೆ ಜಾಗ ಹುಡುಕಿ ಫಸ್ಟು. ಇಷ್ಟು ಹಣ ಪೋಲ್ ಮಾಡೋದ್ರ ಬದಲು ರಸ್ತೆ ರಸ್ತೆಗಳಲ್ಲಿ ಬಿದ್ದಿರೋ ಕಸನ ತೆಗೆದುಕೊಂಡು ಹೋಗೋಕ್ಕೆ ಫಸ್ಟು ಜಾಗ ರೆಡಿ ಮಾಡಿ, ತಗೊಂಡೋಗೋ ಲಾರಿಗಳನ್ನ ರೆಡಿ ಮಾಡಿ. ಕಸ ಗುಡ್ಸೋಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಫಸ್ಟು ತಗೊಂಡೋಗಕ್ಕೆ ಲಾರಿ ಇಲ್ಲ, ಇವಾಗ ಹಾಕೋಕ್ಕೆ ಡಂಪಿಂಗ್ ಯಾರ್ಡ್ ಇಲ್ಲ. ಆ ಡಂಪಿಂಗ್ ಯಾರ್ಡ್ಗಳು ಗಲಾಟೆ, ದಿನನಿತ್ಯ ಗಲಾಟೆ.
ಅದು ಬಿಟ್ಟು ಈ ಲಾರಿ ತಗೊಂಡು ಏನು ಮಾಡ್ತೀರಾ? ಕಸ ಗುಡಿಸ್ತಾರೆ ಅವ್ರು, ಎಲ್ಲಿ ತಗೊಂಡೋಗಿ ಹಾಕ್ತೀರಾ? ಈಗಿರೋ ಕಸನೇ ತೆಗಿಯೋಕ್ಕಾಗ್ತಾ ಇಲ್ಲಲ್ಲ. ನಿಮ್ಮ ಹತ್ರ ಇರೋ ಕಸನೇ, ದಿನ ಶೇಖರಣೆ ಆಗೋ ಕಸನೇ ಮೋರ್ ದೆನ್ ಫಾರ್ಟಿ ಪರ್ಸೆಂಟ್ ಇಲ್ಲೇ ಉಳ್ಕೊಂತ ಇದೆ. ಆ ಆ ಟ್ರ್ಯಾಕ್ಟರ್ಗಳಲ್ಲಿ, ಆ ಆಟೋದಲ್ಲಿ ಹಂಗೆ ನಿಲ್ಸಿರ್ತಾರೆ ನೋಡಿ, ಎಲ್ಲಿ ಬೇಕಾದ್ರೂ ರಸ್ತೆಗಳಲ್ಲಿ ಹಂಗೆ ನಿಲ್ಸಿರ್ತಾರೆ ಮಾರನೇ ದಿನ ತಗೊಂಡು ಹೋಗೋಕೆ. ಅಂದರೆ ಡಂಪಿಂಗ್ ಯಾರ್ಡ್ಗಳಲ್ಲಿ ಬಿಡಲ್ಲ ಇವ್ರನ್ನ. ದಿನಕ್ಕೆ ಇಷ್ಟೇ ಲೋಡು ಅಂತ ತಗೊಳೋದು ಅಂತ ಅಲ್ಲಿ ರೂಲ್ಸ್ ಮಾಡಿಬಿಟ್ಟಿದ್ದಾರೆ. ಎಕ್ಸಸ್ ಬಂದಿದ್ದು, ಕಸ ಬಂದಿದ್ದು ತೆಗಿಯೋಕ್ಕೆ ಬಿಡಲ್ಲ. ಈಗ ಇದೊಂದು ಲೂಟಿಯ ಒಂದು ಸ್ಕೀಮ್. ಇದು ಜನಗಳಿಗೆ ನೀವು ಮೋಸ ಮಾಡ್ತಾ ಇದ್ದೀರಾ, ಸ್ಪಷ್ಟವಾಗಿ ದ್ರೋಹ ಬಗಿತಾ ಇದ್ದೀರಾ. ಒಂದು ಕಡೆ ಟ್ಯಾಕ್ಸ್ಗಳನ್ನು ಒಂದಾದ ಮೇಲೆ ಒಂದು ತೆರಿಗೆಗಳನ್ನು ಹಾಕ್ತಾ ಇದ್ದೀರಾ. ಕಸದ ಟ್ಯಾಕ್ಸು, ನೀರಿನ ಟ್ಯಾಕ್ಸು, ಹಾಲಿನ ಟ್ಯಾಕ್ಸ್ ಎಲ್ಲ. ಈಗ ಲೂಟಿ ಟ್ಯಾಕ್ಸ್ ಇದು. ಲೂಟಿ ಮಾಡೋವಂಥದ್ದಕ್ಕೆ ಜನಗಳ ಮೇಲೆ ತೆರಿಗೆ ಹಾಕ್ತಾ ಇದ್ದೀರಾ. ಓಕೆ, ಈಗ ಕೇಳಪ್ಪ ಅದೇನು
ಬೆಂಗಳೂರಿನಲ್ಲಿ ಒಂದು ದೊಡ್ಡ ದರೋಡ ಪ್ರಕರಣ ನಡೆದಿದೆ ಸರ್. ಅಶೋಕ ಪಿಲ್ಲರ್ ರೋಡ್ ಹತ್ರ ಎ ಟಿ ಎಂ ವಾಹನ, ಏನು ಹಣ ತುಂಬುತ್ತಲ್ಲ ಎ ಟಿ ಎಂ ವಾಹನ, ಆ ಎ ಟಿ ಎಂ ವಾಹನ ಚೇಸ್ ಮಾಡ್ಕೊಂಡ್ ಬಂದು ಇನ್ನೋವಾ ಕಾರ್ನಲ್ಲಿ ಏಳು ಕೋಟಿ ದರೋಡೆ ಮಾಡಿದ್ದಾರೆ. ಹಾಡ ಹಗಲು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರು ನಡೆದಿರೋದು.
ಯಾಕೆ ಆಶ್ಚರ್ಯ ಏನು? ಆಶ್ಚರ್ಯ ಏನು? ಬೀದರಲ್ಲಿ ಆಯ್ತಲ್ಲ, ಹಾಂ, ಮಂಗಳೂರಲ್ಲಾಯಿತು. ಸರಣಿ ರೀ ಇದು, ಸರಣಿ. ಈಗ ಜೈಲುಗಳಲ್ಲೇ ನೀವು ಮೊಬೈಲ್ ಕೊಟ್ಟು, ಇಂಟರ್ನೆಟ್ ಕೊಟ್ಟು ಭಯೋತ್ಪಾದಕರಿಗೆಲ್ಲ ಪಾಕಿಸ್ತಾನಕ್ಕೆ, ಬೇರೆ ಬೇರೆ ದೇಶಕ್ಕೆ ಎಲ್ಲ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ. ಈಗ ಇವ್ರಿಗೂ ಏನೋ ಮಾಡಿಕೊಟ್ಟಿರ್ಬೇಕು ನೀವು, ಲೂಟಿ ಹೊಡೆಯೋರ್ಗು, ಹಣವನ್ನು ಲೂಟಿ ಹೊಡೆಯೋರ್ಗು ಏನೋ ಇರ್ಬೇಕು. ಇಲ್ಲ ಅಂದ್ರೆ ಆಡುವಾಗಲೇ ಸಾಧ್ಯನನ್ರಿ ಅದು? ಬೆಂಗಳೂರು ಅಂತ ಟ್ರಾಫಿಕ್ಕಲ್ಲಿ ವೆಹಿಕಲ್ ಮೂವ್ ಮಾಡೋಕ್ಕೆ ಕಷ್ಟ. ವೆಹಿಕಲ್ ಪಾರ್ಕಿಂಗ್ ವೆಹಿಕಲ್ ರೋಡಿಗೆ ತರಬೇಕಾದ್ರೆ ಟೈಮ್ ಬೇಕು. ಅಂಥದ್ದು ಆಡ ಆಗಲೇ ನೀವು ಜಯನಗರದಲ್ಲಿ ಲೂಟಿ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಸತ್ತೋಗಿದೆ ಈ ಸರ್ಕಾರ. ಪೊಲೀಸ್ ಇಲಾಖೆನೇ ಒಂದು ರೀತಿ ಸತ್ತೋಗಿದೆ. ಬರೀ ಹಣ ದಂಧೆ ಮಾಡೋ, ಲೂಟಿ ಮಾಡೋಕೆ ಅಧಿಕಾರಿಗಳನ್ನ ಉಪಯೋಗ ಮಾಡ್ತಾ ಇದ್ದೀರಾ, ಪೊಲೀಸ್ ಅಧಿಕಾರಿಗಳನ್ನ. ಅವ್ರು ಪೂರ್ತಿ ಟ್ರಾನ್ಸ್ಫರಲ್ಲಿ ಮುಳುಗೋಗಿದ್ದಾರೆ. ನೀವು ಈ ಕಾನೂನು ಸುವ್ಯವಸ್ಥೆ ಅನ್ನೋದು ಗಾಳಿಗೆ ತೂರ್ಬಿಟ್ಟಿದ್ದೀರ. ಇದು ನಿಜಕ್ಕೂ ಬ್ರ್ಯಾಂಡ್ ಬೆಂಗಳೂರು ಅಂದ್ರಲ್ಲ, ಬ್ರ್ಯಾಂಡ್ ಬ್ರ್ಯಾಂಡ್ ಬೆಂಗಳೂರು. ಆ ಬ್ರ್ಯಾಂಡ್ ಬೆಂಗಳೂರಲ್ಲಿ ಒಂದು ಪಾರ್ಟ್ ಇದು. ಲೂಟಿ ಮಾಡೋದು ಹೆಂಗೆ ಅನ್ನೋದನ್ನು, ಕದಿಯೋದು ಹೆಂಗೆ, ದರೋಡೆ ಮಾಡೋದು, ಇದೇ ಬ್ರ್ಯಾಂಡ್ ಬೆಂಗಳೂರ?
ಬ್ಯಾಂಕ್ ಹಣನೇ ಸೇಫ್ಟಿ ಇಲ್ಲ ಅಂದರೆ ಇನ್ನು ಜನಗಳ ಹತ್ರ ಇರೋ ಹಣ ಸೇಫ್ಟಿನಾ? ಬ್ಯಾಂಕ್ ಹಣನೇ ಸೇಫ್ಟಿ ಇಲ್ಲ, ಇನ್ನು ಜನಗಳೆಲ್ಲ ಸೇಫ್ಟಿನಾ? ಇದು ಲೂಟಿ, ಇದು ಕಾನೂನು ಸುವ್ಯವಸ್ಥೆಯ ವೈಫಲ್ಯ. ರಾಜ್ಯ ಸರ್ಕಾರ ನಿಜಕ್ಕೂ ಮಾನ ಮರ್ಯಾದೆ ಕಳ್ಕೊಂಬಿಟ್ಟಿದೆ. ಇದರಿಂದ ಬೀದರಲ್ಲಾಯಿತು ಅಂತ ಎಲ್ಲೋ ಸುಮ್ಮನೆ ಇದ್ರು, ಮಂಗಳೂರಲ್ಲಾಯಿತು ಅಂತ ಸುಮ್ಮನೆ ಇದ್ರು, ಈಗ ಬೆಂಗಳೂರಿಗೆ ಬಂದ್ಬಿಟ್ಟಿದೆ. ನೆಕ್ಸ್ಟ್ ವಿಧಾನಸೌಧದ ಮುಂದೆನೇ ಆದ್ರೂ ಆಶ್ಚರ್ಯ ಪಡಬೇಡಿ. ಅಂಥ ಕೆಟ್ಟ ಸರ್ಕಾರ, ವರ್ಸ್ಟ್, ಕರ್ನಾಟಕದ ಇತಿಹಾಸದಲ್ಲೇ ಇಷ್ಟು ವರ್ಸ್ಟ್ ಲಾ ಅಂಡ್ ಆರ್ಡ್ರು ಯಾವತ್ತೂ ನೋಡೋಕೆ ಸಾಧ್ಯನೇ ಇಲ್ಲ. ಅಷ್ಟು ವರ್ಸ್ಟ್ ಸರ್ಕಾರ ಇವತ್ತು ನೋಡ್ತಾ ಇದ್ದೀವಿ.
ಸರ್ ನಿನ್ನೆ ಸರ್ ನಿನ್ನೆ ನೇಪಾಳದವರು ವಿಧಾನಸೌಧದ ಮುಂದೆ ಎರಡು ಗುಂಪುಗಳು.
ಸರ್ ಇನ್ನೊಂದು ಸರ್ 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 ಇನ್ನೊಂದು ಸರ್ sir D K Shivakumar ಅವರು ಡಿ ಕೆ ಶಿವಕುಮಾರ್ ಅವರು ತ್ಯಾಗದ ಮಾತು ಹೇಳಿದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಂಡು ಕೊಡ್ಬೇಕು, ನಾನು ನಾನು ತ್ಯಾಗ ಮಾಡೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ.
ಹೈಕಮಾಂಡ್ ಯಾವಾಗ ಹೇಳುತ್ತೆ ಅವಾಗ ತ್ಯಾಗ ಮಾಡ್ತಾರೆ. ಅದ್ರಲ್ಲಿ ಹೈಕಮಾಂಡ್ ಯಾವಾಗ ಹೇಳುತ್ತೆ ಅವಾಗ.
ಯಾರು ಸಹ ಯಾರು ಪರ್ಮನೆಂಟ್ ಎಲ್ಲ ಭಯ ಪಡ್ಕೊಂಡಿರಲ್ಲ, ತ್ಯಾಗ ಮಾಡಕ್ ರೆಡಿ ಇದ್ದೀನಿ ಅಂತ.
ಇನ್ನು ಪಾಪ ಏನೇನು ತ್ಯಾಗ ಮಾಡಬೇಕಾಗ್ತದೋ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ಗೆ ನನ್ನ ಸಿಂಪತಿ ಇದೆ. ಅವರ ಎರಡೂವರೆ ವರ್ಷ ಎರಡೂವರೆ ವರ್ಷದ ಗ್ಯಾರಂಟಿ ಏನಾಯ್ತು, ಐದು ಗ್ಯಾರಂಟಿ ಇತ್ತಲ್ಲ, ಅದು ಒಂದು ಗ್ಯಾರಂಟಿನೇ ಕಾಂಗ್ರೆಸ್ ಪಾರ್ಟಿಗೆ. ಆ ಗ್ಯಾರಂಟಿ ಏನಾಯಿತು ಅನ್ನೋದು ರಾಜ್ಯದ ಜನತೆಗೆ ಹೇಳ್ಬೇಕು ನೀವು. ಅಕಸ್ಮಾತ್ ನಾ ಇಲ್ಲ, ನಾವು ಯಾರು ಹೇಳ್ದವರು ಗಿಣಿಶಾಸ್ತ್ರ ಕೇಳಿ ಅಂತ ಹೇಳಿದ್ದಾರೆ. ಗಿಣಿಶಾಸ್ತ್ರ ಕೇಳೋಕ್ಕೆ ನೀನು ಯಾಕಪ್ಪ ಡೆಲ್ಲಿಗೆ ಹೋಗಿದ್ದೆ? ಒಂದಿನ ಹೋದ್ರೆ ಸರಿ, ಎರಡು ದಿನ ಮೂರು ದಿನ ಅದು ಅಣ್ತಮಾಸ್ ಅಣ್ತಮಾಸ್ ಬೇರೆ ಹೋಗವ್ರೆ. ಸಿದ್ದರಾಮಯ್ಯನವ್ರು ಪದೇ ಪದೇ ಓದ್ತಾವ್ರೆ, ಒಂದು ಆಯ್ತು, ಎರಡು, ಮೂರು, ತಿರುಗಿ ಮತ್ತೆ ಓದ್ತಾರಂತೆ. ಕ್ರಾಂತಿ ಇಲ್ಲ ಅಂದ್ರೆ ಯಾಕೆ ಹೋಗ್ತೀರಾ ನೀವು? ಯಾಕೆ ಹೋಗ್ತೀರಾ? ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಸತ್ತೋಗಿದೆ, ಅದರ ತಿಥಿ ಆಗ್ಬೇಕಷ್ಟೇ. ಜನ ಕಾಯ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ತಿಥಿ ಯಾವಾಗ ಅಂತ ಕಾಯ್ತಾ ಇದ್ದಾರೆ. ಧನ್ಯವಾದ.
ರಾಹುಲ್ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಸಿಗಲ್ಲ ಅನ್ನೋದಕ್ಕೆ ಡಿ ಕೆ ಶಿವಕುಮಾರ್ ಅವರು ಯಾರ್ಯಾರಿಗೆ ಯಾವ್ಯಾವ ಸಂತೋಷ ಇದೆ ಎಲ್ಲರೂ ಸಂತೋಷ ಪಡ್ಲಿ, ವಿಪಕ್ಷದವರು ಸಂತೋಷ ಪಡ್ಲಿ, ಮಾಧ್ಯಮದವರು.
ದುಃಖ ಪಡೋರು ದುಃಖ ಪಡ್ಲಿ, ಸಂತೋಷ ಪಡೋರು ಸಂತೋಷ ಪಡ್ಲಿ.
ಅಂದರೆ ಇಷ್ಟು ವೈರಾಗ್ಯ ಬೇಡ ಅಂತ ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ ಸಲಹೆ ಕೊಡ್ತೀನಿ. ಇಷ್ಟು ಬೇಗ ವೈರಾಗ್ಯ ತಾಳ್ಬೇಡಿ, ಇನ್ನೂ ವಯಸ್ಸಿದೆ ನಿಮಗೆ. ಸಿದ್ದರಾಮಯ್ಯನವರ ಅಷ್ಟು ಈಸಿಯಾಗಿ ತಗೊಂಡಿದ್ರು ಅವರು. ಸಿದ್ದರಾಮಯ್ಯನ ಟೇಕ್ it ಗ್ರ್ಯಾಂಟಿಗೆ ತಗೊಂಡಿದ್ರು. D K Shivakumar take it grant, ನಾನು ಹೇಳಿದ ತಕ್ಷಣ ಬಿಡ್ತಾರೆ, ನಾನು ಹೋಗಿ ಸಿಂಹಾಸನದ ಮೇಲೆ ಕೂತ್ಕೊಂಡ್ಬಿಡ್ಬೇಕು ಅಂತ. ಸಿದ್ದರಾಮಯ್ಯ ಬಿಡೋ ಮಗ ಅಲ್ಲ ಅನ್ನೋದನ್ನ ತೋರಿಸ್ಬಿಟ್ಟಿದ್ದಾರೆ. ಅದಕ್ಕೇನೇನು ಬೇಕೋ ಗಾಳ ತಾಳ ಎಲ್ಲ ಹಾಕೋಕ್ಕೆ ಒಂದು ಸೆಟಪ್ ಮಾಡ್ಕೊಂಬಿಟ್ಟಿದ್ದಾರೆ. ಅದರಿಂದ ಡಿ ಕೆ ಶಿವಕುಮಾರ್ಗೆ ಟೈಮ್ ಸರಿ ಇಲ್ಲ, ಈಗ ಟೈಮ್ ಸರಿ ಇಲ್ಲ. ಯಾಕೋ ರಾವಗಾಲ ಇದ್ದಂಗಿದೆ. ಸ್ವಲ್ಪ ಜಾತಕ ಎಲ್ಲ ನೋಡ್ಕೊಂಡು ನಮ್ಗೆ ಹೇಳಿದ್ರಲ್ಲ ಗಿಣಿಶಾಸ್ತ್ರ ಕೇಳೋಕ್ಕೆ, ನಮ್ಗೆ ಕೇಳಿ ಏನೇ ಆಗ್ಬೇಕಾಗಿಲ್ಲ ನಮಗೆ, ನಾವು ವಿರೋಧ ಪಕ್ಷದಲ್ಲಿದ್ದೀರಿ. ಗಿಣಿಶಾಸ್ತ್ರ ಕೇಳಬೇಕಾಗಿರೋದು ನೀನಪ್ಪ, ಹೋಗಿ ಗಿಣಿಶಾಸ್ತ್ರನೋ ಯಾವುದೋ ಶಾಸ್ತ್ರ ಕೇಳು, ಒಳ್ಳೆ ಟೈಮ್ ನೋಡ್ಕೊಂಡು ಒಳ್ಳೆ ಬಾಣ ಬಿಡು ಅನ್ನೋ ಸಲಹೆಯನ್ನು ನಾನು ಕೊಡ್ತೀನಿ.